ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾವಿವತ್ತು ಕೊಪ್ಪಳದಲ್ಲಿ ನಡೀತಿರುವ ಗವಿಸಿದ್ದೇಶ್ವರ ಮಠದಲ್ಲಿದ್ದೀವಿ. ಇಲ್ಲಿ ಅಡ್ಗೆ ಮಾಡುವಂತ ಭಟ್ರು ನಾವು ಕೇಳ್ತಾ ಹೋಗೋಣ, ಎಷ್ಟು ವರ್ಷದಿಂದ ಇವರು ಸತತ ಇಲ್ಲಿ ಅಡ್ಗೆಗಳನ್ನ ಮಾಡ್ತಾ ಇದ್ದಾರೆ ಅಂತ. ಸರ್, ನೀವೀಗ ಇಲ್ಲಿ ತುಂಬಾ ವರ್ಷಗಳಿಂದ ಜಾತ್ರೆ ನಡೀತಿದೆ ಅಲ್ವಾ? ನೀವು ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಇಲ್ಲಿ ಬಂದು ನೀವು ಅಡ್ಗೆಗಳನ್ನ ಮಾಡ್ತಿದ್ದೀರಾ?
45 ವರ್ಷದಿಂದ ಇಲ್ಲಿ ಮಾಡಕ್.
ಹೌದಾ? ಅಂದ್ರೆ ನೀವು ಎಲ್ಲಾ ಇದೇ ಊರವರ ಇಲ್ಲ ಬೇರೆ ಬೇರೆ ಜಿಲ್ಲೆ? ಹೌದಾ? ಅಂದ್ರೆ ನೀವು ಇಲ್ಲಿ ಎಷ್ಟು ದಿನ ಇಲ್ಲೇ ಇರ್ತೀರಾ?
5 ದಿವಸ ಇರ್ತೀವಿ, 5 ದಿನ, 6 ದಿನ.
ಅಂದ್ರೆ ಟೀಮ್ ವೈಸ್ ಬಂದು ಇಷ್ಟಿಷ್ಟು ದಿವಸ ಅಂತ ಇಲ್ಲಿ ಉಳ್ಕೋತೀರಾ? ಇಲ್ಲಿ ಉಳ್ಕೊಂಡು
ಅಲ್ಲಿ ಒಂದ್ 200 ಮಂದಿ.
ಅಂದ್ರೆ ಇಲ್ಲಿ ಈ ಜಾತ್ರೆ ಬಗ್ಗೆ ನೀವು ಮೊದ್ಲೇ ಹೇಳಿರ್ತಾರ ಇಂತಿಂತ ಟೀಮ್ ಅವ್ರು ಬರ್ಬೇಕು ಅಂತ, ಇಲ್ಲ ನೀವಾಗೆ ಬರ್ತೀರಾ?
ಅವರು ನಮ್ಗೆ ಆಮಂತ್ರಣ ಕೊಡ್ತಾರೆ, ಆಮೇಲೆ ನಾವು ಬರ್ತೇವೆ.
ನೀವ್ ಬರೀ ಈ ಜಾತ್ರೆಲಿ ಅಷ್ಟೇ ಅಡ್ಗೆಗಳನ್ನ ಮಾಡ್ತೀರಾ ಇಲ್ಲ ಬೇರೆ ಬೇರೆ ಜಾತ್ರೆಗಳ?
ಕರ್ಸಿದ್ರೆ ಹೋಗ್ತೀವಿ ಬೇರೆ ಕಡೆ. ಇದು ಸಾರು, ಪಲ್ಯ ಎಲ್ಲ ಈ ಮಂದಿ ಗದಗನವ್ರ ಅದಾರ, ಕೂಲಿಗಳದಾರ ಅದಾರ, ಕಿರಟಗಿರಿಯವ್ರ ಅದಾರ, ಬಸಾಪುರದವ್ರ ಅದಾರ, ಇವರೆಲ್ಲ ಕೂಡಿ ಜಂಗ್ಲೀಶ್ವರರು.
ಓ, ಅಂದ್ರೆ ನೀವು ಎಲ್ಲಾರು ಸೇರ್ಬಿಟ್ಟು, ಅಂದ್ರೆ ನಿಮ್ ಕಡೆ ಹೆಂಗ್ ಅಡ್ಗೆ ಮಾಡ್ತೀರಾ ಹಂಗೆ ಇಲ್ಲೂನು ಮಾಡೋದ ರುಚಿನ?
ನಮ್ ಕಡೆ ಅಡಿಗೆ
ಮೇಲೆ ಎಲ್ಲರೂ ಮಾಡ್ತಾರೆ.
ಹಾ ಹಾ ಹಾ
ಎಲ್ಲರೂ ಕೂಡಿ ಮಾಡ್ತಾರೆ.
ಹೊಂದಾಣಿಕೆ ಮೇಲೆ.
ನೀವು ಬೆಳಗ್ಗೆ ಎಷ್ಟ್ ಗಂಟೆಗೆ ಅಡ್ಗೆನ ಸ್ಟಾರ್ಟ್ ಮಾಡ್ತೀರಾ ಇಲ್ಲಿ?
4 ಗಂಟೆಲಿಂದನ ಆಗತ್ತೆ.
4ಕ್ಕ.
ಅಂದ್ರೆ ಖಾಲಿ ಆಗ್ತದೆ, ಮಾಡ್ತಾನೆ ಇರ್ಬೇಕು ಅಂತನಾ?
ಮಾಡೋದ್ ನಿಲ್ಲಂಗಿಲ್ಲ.
ಮಾಡೋದ ಮಾಡೋದ.
ಹೌದಾ?
ಮಾಡೋದ ಮಾಡೋದ. ಈಗ ನಾವ್ ಮಾಡಕತ್ತಿಕ.
ಅಂದ್ರೆ ನೀವು 5 ದಿವಸ ಇಲ್ಲಿ ಅಡ್ಗೆ ಮಾಡ್ತೀರಾ, ನೆಕ್ಸ್ಟ್ ಬೇರೆ ಐದ್ ದಿನಕ್ಕೆ ಬೇರೆ ಬರ್ತಾರೆ.
ಮತ್ತೆ ಬೇರೆ ಬರ್ತಾರೆ, ದಿವಸ ಒಬ್ರು ಬರ್ತಾರೆ.
ಹೌದಾ?
ಆಮೇಲೆ ದಿವ್ಸ ಒಬ್ರು ದಿವ್ಸ ಒಬ್ರು ಮಾಡ್ತಾರೆ.
ಹಾ ಹಾ ಓಕೆ ಓಕೆ ನೋಡಿದ್ರಲ್ಲ, ಇವತ್ತು ನಾವು ಇಲ್ಲಿ ಅಡ್ಗೆ ಮಾಡಂತಹ ಸಿಬ್ಬಂದಿಗಳನ್ನೇ ಮಾತಾಡಿಸ್ತಾ ಹೋಗಿದ್ದೀವಿ.
ಶಿಫ್ಟ್ ಬೇರೆ.
ಅವರು ಒಂದು ತಿಂಗಳು ನಡೆಯುವಂತ ಜಾತ್ರೆಗೆ ಒಂದೊಂದು ಹಳ್ಳಿಯಿಂದ ಬಂದು 5 ದಿವಸ ಅಂತ ಹೇಳಿ ಇವರು ಇಲ್ಲಿ ಅಡ್ಗೆಗಳನ್ನ ಮಾಡ್ತಾರೆ. ಆ ಅಡ್ಗೆಗಳು ರೊಟೇಷನ್ ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಇದು ಕರ್ಜಕಾಯಿ, ಅಂದ್ರೆ ಇದೇ ಭಕ್ತಾದಿಗಳು ಮಾಡ್ಕೊ ಬಂದು ಕೊಟ್ಟಿರೋಂಥದ್ದು.
ನೋಡ್ರಿ, ಕೈ ಹಿಡ್ರಿ ಹಂಗ ಹಂಗ.
ಅದು ಉಂಡೆ ಹೆಸರು? ಹಾ, ಇದು ರವಾದ ಉಂಡೆ ಅಂತೆ. ಇಲ್ಲೆಲ್ಲ ದೊಡ್ಡರ್ಗಿಂತ ಚಿಕ್ಕ ಮಕ್ಳೇ ಜಾಸ್ತಿ ಇದಾರೆ, ನೋಡ್ತಾ ಇರ್ಬೋದು ನೀವೆಲ್ಲಾನು.
ವರ್ಷದಿಂದ ಸತತವಾಗಿ ಆರೋಗ್ಯ ಸೇವೆಯನ್ನು ಆರೋಗ್ಯ ಇಲಾಖೆಯಿಂದ ಸೇವೆ ಸಲ್ಲಿಸುತ್ತೇವೆ. ಈ ವರ್ಷ ರವಾದುಂಡಿ 45 ಕ್ವಿಂಟಲ್ ಬಂದಿದೆ. ಅತಿ ಹೆಚ್ಚಿನ ಈ ವರ್ಷ 6ರಿಂದ 7 ಲಕ್ಷ ಜನ ಕಲ್ತಿದ್ದಾರೆ. ಅದ್ ನಿತ್ಯ ಅನ್ನದಾನ ಮತ್ತು 24 ಸತತವಾಗಿ ಅನ್ನದಾನ ನಡೀತಿದೆ. ಇದೇ ರೀತಿ ನಾವು ಗವಿಸಿದ್ದೇಶ್ವರನು ಇದೇ ರೀತಿಯಿಂದ ನಡೆಸಿಕೊಡಲೆಂದು ಆ ಗವಿಸಿದ್ದೇಶ್ವರನ್ನು ಪ್ರಾರ್ಥಿಸುತ್ತೇವೆ.